ಹಲೋ, ನಾವು ಇದುವರೆಗೂ ಅನೇಕ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿದ್ವಿ. ನಿಮಗೆ ಮಗ್ಗಿ ವಿಚಾರಗಳು ಗೊತ್ತಾಯಿತು. ಕೇವಲ ನಾವು ಸಾಮಾನ್ಯ ಧಾಟಿಯಲ್ಲಿ ಮಗ್ಗಿಯನ್ನು ಹಾಡಕ್ಕೂ ಹಾಗೂ ಸಂಗೀತದೊಂದಿಗೆ ಮಗ್ಗಿಯನ್ನು ಹಾಡಕ್ಕೂ ಏನು ವ್ಯತ್ಯಾಸ ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಾಯಿತು. ಹಾಗೆ ಇವರು ಸಂಗೀತವನ್ನು ಅತ್ಯುತ್ತಮವಾಗಿ ಹಾಡಿ ನಿಮ್ಮನ್ನೆಲ್ಲ ಮನರಂಜಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಮ್ಯಾಜಿಕ್ಗಳಿದಾವಲ್ಲ, ಇದು ಈ ಶೂನ್ಯದಿಂದ ಏನನ್ನೂ ಸೃಷ್ಟಿ ಮಾಡಕ್ ಸಾಧ್ಯ ಇಲ್ಲ ಅಂತಂದೇಳಿ ನಮಗೆ ಗೊತ್ತಿದೆ. ಇಲ್ಲಿ ವೈಜ್ಞಾನಿಕ ಅನ್ವಯಗಳು ಇರ್ತವೆ. ಅವನ್ನ ನೀವು ನಿಮ್ಮ ಕಲಿಕಾ ಬಲವರ್ಧನೆ ಪುಸ್ತಕದಲ್ಲಿ, ವಿಜ್ಞಾನದ ಕಲಿಕಾ ಬಲವರ್ಧನೆ ಪುಸ್ತಕಗಳನ್ನ ನೀವು ಸರಿಯಾಗಿ ಅಭ್ಯಾಸ ಮಾಡಿ ಪ್ರಯೋಗಗಳನ್ನು ಮಾಡ್ತಾ ಹೋದ್ರೆ ಇಂತಹ ಮ್ಯಾಜಿಕ್ಗಳ ಅನ್ವಯಗಳು ನಮಗೆಲ್ಲ ಗೊತ್ತಾಗ್ತವೆ. ಇಂತಹ ಒಂದು ಮ್ಯಾಜಿಕ್ ಹಾಗೂ ಸಂಗೀತವನ್ನ ಉಣಬಡಿಸಿರ್ತಕ್ಕಂತಹ ವಿದ್ಯಾರ್ಥಿ ಲೋಕ ಆರ್ಕೆಸ್ಟ್ರಾದವರಿಗೆ ನಮ್ಮ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.